ಮುಂಗಾರು ಮುಗಿದ ತಕ್ಷಣವೇ ಮೀನುಗಾರಿಕೆ ಚಟುವಟಿಕೆಗಳು ಮತ್ತೆ ಶುರುವಾಗಿದೆ. ನಿರ್ಬಂಧದ ಅವಧಿಯಲ್ಲಿ ಮೀನುಗಾರರು ತಮ್ಮ ಬೋಟುಗಳನ್ನು ದುರಸ್ತಿಗೊಳಿಸುವುದು, ಬಲೆಗಳು ತಿದ್ದುಪಡಿ ಮಾಡುವುದು, ಬಣ್ಣ ಹಚ್ಚುವಂತಹ ಕೆಲಸಗಳಲ್ಲಿ ತೊಡಗಿದ್ರು. ಪೂಜೆ ಸಲ್ಲಿಸಿದ ನಂತರ ಬೈತ್ಕೋಲ್ನ ಏಳರಿಂದ ಎಂಟು ಬೋಟುಗಳು ಸಮುದ್ರದೊಳಗೆ ಮೀನುಗಾರಿಕೆಗೆ ಹೊರಟಿವೆ. ಇನ್ನೂ ಅನೇಕ ಬೋಟುಗಳು ಮೀನುಗಾರಿಕೆಗೆ ಸಜ್ಜಾಗುತ್ತಿವೆ. ಕಾರವಾರ ಬಂದರಿನಲ್ಲಿ ಮತ್ತೆ ಸಂಜೀವತೆ ಮನೆ ಮಾಡಿದೆ. ಈ ಹೊಸ ಮೀನುಗಾರಿಕೆಗೆ ಋತುವಿನಲ್ಲಿ ಉತ್ತಮ ಇಳುವರಿಯ ನಿರೀಕ್ಷೆ ಇದೆ. ಇದು ಮೀನುಗಾರರ ಕೈಗೆ ಹೊಸ ಆಶಾಕಿರಣ ನೀಡುತ್ತಿದೆ.
ಹಾಂ ಇವತ್ತೇ ಇವತ್ತಿಗೇನು ಸರ್ಕಾರ ಆದೇಶ ಪ್ರಕಾರ ನಾವು ನಾಳೆಯಿಂದ ಆಗಸ್ಟ್ ಒಂದನೇ ತಾರೀಕಿಗೆ ಮೇ ಸಮುದ್ರಕ್ಕೆ ಮೀನುಗಾರಿಕೆ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಸ ಈಗ ಸರ್ಕಾರ ಎರಡು ತಿಂಗಳು ಜುಲೈ ಮೂವತ್ತೊಂದಕ್ಕೆ ನಮಗೆ ಸರ್ಕಾರ ಒಂದು ಎರಡು ತಿಂಗಳು ಆದೇಶ ಮಾಡಿದ್ದು ಮೀನು ಮೀನು ಹಿಡಿಲಿಕ್ಕೆ ಹೋಗಬಾರ್ದು ಅಂತ ಹೇಳ್ಕೊಂಡು. ಅದೇ ಪ್ರಕಾರ ನಾವು ಸಾಲ ಸೂಲ ಮಾಡಿ ಎಲ್ಲ ಮೀನುಗಾರಿಕೆ ಎಲ್ಲ ರೆಡಿ ಮಾಡ್ತಾ ಇದ್ದೇವೆ ಬೋಟ್ಗಳು. ಮತ್ತು ಈಗ ಏನು ನಾಳೆ ಏನು ಮೀನು ಸಿಗುವಂಥ ನಿರೀಕ್ಷೆ ಉಂಟಂತ ನಾವು ಹೋಗ್ತಾ ಇದ್ದೇವೆ. ಅಲ್ಲಿ ಏನಾಗ್ತದೆ ಅಂತ ಹೇಳ್ಕೊಂಡು ಆ ದೇವರಿಗೆ ಗೊತ್ತು. ಯಾಕೆ ಕೇಳಿದ್ರೆ ಹೋದ ಸಲ ಅದೇ ರೀತಿ ಲಾಸ್ಟ್ ಟೈಮಿಗೆ ನಾವು ಅದು ಇಪ್ಪತ್ತು ದಿವಸ ಮುಂಚೆನೇ ನಾವು ಒಂದು ತಿಂಗಳ ಮುಂಚೆನೇ ನಾವು ಬಂದ್ ಮಾಡಿದೆವು. ಯಾಕೆ ಕೇಳಿದ್ರೆ ಆವಾಗ ತುಫಾನ್ ಬಂತು, ಸಮುದ್ರ ಇವರು ಸರ್ಕಾರ ಆದೇಶ ಮಾಡ್ತದೆ ಸಮುದ್ರ ಮೀನುಗಿರಿ ಮೀನುಗಾರಿಕೆ ಹೋಗಬಾರ್ದು ಅಂತ ಹೇಳ್ಕೊಂಡು. ಈಗ ಸಾಲ ಸೂಲ ಎಲ್ಲ ಮಾಡಿಕೊಂಡು ಬಂದಿದ್ದೇವೆ, ಎಲ್ಲ ತಂದ್ಕೊಂಡು ಹಾಕಿದ್ದೇವೆ ಹಣ ಎಲ್ಲ. ಅದಕ್ಕೆ ನೋಡಬೇಕು ಮುಂದೆ ಏನಾಗ್ತದೆ ಅಂತ ಹೇಳ್ಕೊಂಡು. ಸರ್ಕಾರ ಏನು ಈಗ ನಮಗೆ ಡೀಸೆಲ್ ಒಂದು ನಾಳೆ ಇವತ್ತಿಂದ ವಿತರಣೆ ಮಾಡ್ತದೆ, ಇದು ಸಂಜೆಯಿಂದ ನಾಳೆ ಹೊರಗೆ ಹೋಗಲಿಕ್ಕೆ ಸುಂಕ ರಹಿತ ಡೀಸೆಲನ್ನು ಅದು ಸರ್ಕಾರ. ಮತ್ತು ಹೊರ ರಾಜ್ಯ ಕಾರ್ಮಿಕರೆಲ್ಲ ಬಂದು ಇದು ಮಾಡಿದ್ದಾರೆ. ಈಗ ಮುಂದೆ ಮತ್ತೆ ಹತ್ತು ತಿಂಗಳು ಏನು ಸೀಸನ್ ಆಗ್ತದೇನೋ ಆ ದೇವರೇ ಬಲ್ಲವನು, ನೋಡಬೇಕು ಏನಾಗ್ತದೆ ಅಂತ ಹೇಳ್ಕೊಂಡು ಆ ದೇವ್ರ ದಯೆ.
ಕಾರವಾರ ಬಂದರಿನಲ್ಲಿ ಚಟುವಟಿಕೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ತಾಜಾ ಮೀನುಗಳ ಆಗಮನಕ್ಕೆ ಮಾರುಕಟ್ಟೆ ಈಗಾಗಲೇ ಸಜ್ಜಾಗಿದೆ. ನಿಖಿಲ್ ಆಸುಕರ್, ಕೆಎಂಎಂ ಕನ್ನಡ ನ್ಯೂಸ್, ರಾಮನಗರ.